ಮೇ 7ರಂದು ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದೆ. ಬಿಜೆಪಿಯಿಂದ ಈಗಾಗಲೇ ಭಗವಂತ ಖೂಬಾ ಅವರ ಹೆಸರು ಫೈನಲ್ ಆಗಿದೆ. ಅದೇ ರೀತಿ ಕಾಂಗ್ರೆಸ್ನಿಂದ ಸಾಗರ್ ಖಂಡ್ರೆ ಹೆಸರು ಫೈನಲ್ ಆಗಿರುವಂತದ್ದು. ಹಾಗಾಗಿ ಸಾಗರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ ಎನ್ನುವ ಒಂದು ವಾತಾವರಣ ಬೀದರ್ನಲ್ಲಿ ಏರ್ಪಟ್ಟಿದೆ. ಬೀದರ್ನಲ್ಲಿ ಇವಾಗ ರಾಜಕೀಯ ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಬಿಸಿಲಿನ ತಾಪ ಹೇಗೆ ಹೆಚ್ಚಾಗುತ್ತಿದೆಯೋ ಅದೇ ರೀತಿ ರಾಜಕೀಯದ ಒಂದು ರಂಗು ಕೂಡ ದಿನದಿಂದ ದಿನಕ್ಕೆ ಏರುತ್ತಿದೆ ಬೀದರ್ನಲ್ಲಿ. ಹಾಗಾಗಿ ಈಶ್ವರ್ ಖಂಡ್ರೆ ಮತ್ತು ಭಗವಂತ್ ಖೂಬಾ ಎನ್ನೋ ವರ್ಸಸ್ ಭಗವಂತ್ ಖೂಬಾ ಎನ್ನೋ ಒಂದು ವಾತಾವರಣ ಬೀದರ್ನಲ್ಲಿ ನಡೀತಾ ಇದೆ. ಈಶ್ವರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ ಎನ್ನುವ ವಾತಾವರಣ. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ ನಡುವೆ ಭಾರಿ ಪೈಪೋಟಿಯನ್ನ ನಡೆದಿತ್ತು. ಅದರಲ್ಲಿ ಭಗವಂತ್ ಖೂಬಾ ಗೆಲುವನ್ನು ಸಾಧಿಸಿದ್ರು. ಆದ್ರೆ ಈ ಬಾರಿ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅಖಾಡಕ್ಕಿಳಿದಿದ್ದಾರೆ. ಇತ್ತ ಭಗವಂತ್ ಖೂಬಾ ಸೇಮ್ ಅಭ್ಯರ್ಥಿ ಇದ್ದಾರೆ. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಭಗವಂತ್ ಖೂಬಾ ವರ್ಸಸ್ ಸಾಗರ್ ಖಂಡ್ರೆ ಇರಲಿದೆ. ಹಾಗಾಗಿ ಖೂಬಾ ಪ್ಲಸ್ ಪಾಯಿಂಟ್ ಏನು ಅಥವಾ ಕಾಂಗ್ರೆಸ್ ಪ್ಲಸ್ ಪಾಯಿಂಟ್ ಇಲ್ಲವೇ ಸಾಗರ್ ಖಂಡ್ರೆ ಅವರ ಪ್ಲಸ್ ಪಾಯಿಂಟ್ ಏನು, ಭಗವಂತ್ ಖೂಬಾ ಅವರ ಮೈನಸ್ ಪಾಯಿಂಟ್ ಏನು, ಸಾಗರ್ ಖಂಡ್ರೆ ಇಲ್ಲ ಕಾಂಗ್ರೆಸ್ ಪಕ್ಷದ ಮೈನಸ್ ಪಾಯಿಂಟ್ಗಳು ಏನು ಎನ್ನುವುದನ್ನ ಇವತ್ತಿನ ಈ ಪ್ರೈಮ್ ಟೈಮ್ ನಲ್ಲಿ ಚರ್ಚೆ ಮಾಡೋಣ. ಮೊಟ್ಟ ಮೊದಲನೇದಾಗಿ ಬಿಜೆಪಿ ಕಡೆಯಿಂದ ಶುರು ಮಾಡೋಣ. ಬಿಜೆಪಿಯ ಪ್ಲಸ್ ಪಾಯಿಂಟ್ ಏನು? ಮೊದಲನೇದು ಪ್ರಧಾನಿ ನರೇಂದ್ರ ಮೋದಿಯ ಹವಾ. ಎಸ್, ಭಗವಂತ್ ಖೂಬಾಗೆ ಮೊದಲನೇ ಪ್ಲಸ್ ಪಾಯಿಂಟ್ ಅಂದ್ರೆ ನರೇಂದ್ರ ಮೋದಿ ಅವರ ಹವ. 2014, 2019ರ ಚುನಾವಣೆಯಲ್ಲಿಯೂ ಕೂಡ ಭಗವಂತ್ ಖೂಬಾಗೆ ವರ್ಕ್ ಆಗಿದ್ದು ನರೇಂದ್ರ ಮೋದಿಯ ಹವ. ದಿಗವಂತ ಎನ್ ಧರಮ್ ಸಿಂಗ್ ಮತ್ತೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಈಶ್ವರ್ ಖಂಡ್ರೆ, ಈ ಇಬ್ಬರು ದಿಗ್ಗಜ ನಾಯಕರನ್ನ ಸೋಲಿಸಲು ಭಗವಂತ್ ಖೂಬಾಗೆ ಹೆಲ್ಪ್ ಆಗಿದ್ದು ನರೇಂದ್ರ ಮೋದಿಯ ಹವಾ. ಇವಾಗ ಕೂಡ ಅದು ಹೆಲ್ಪ್ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಎರಡನೇದು ಕೇಂದ್ರ ನಾಯಕರೊಂದಿಗೆ ಒಳ್ಳೆಯ ಸಂಬಂಧ. ಭಗವಂತ್ ಖೂಬಾ ರಾಜ್ಯ ನಾಯಕರ ಜೊತೆ ಅಷ್ಟೊಂದು ಒಳ್ಳೆಯ ಸಂಬಂಧ ಇಲ್ಲ, ಆದ್ರೆ ಕೇಂದ್ರದ ವರಿಷ್ಠರ ಜೊತೆ ಉತ್ತಮವಾದ ಸಂಬಂಧವನ್ನ ಹೊಂದಿದ್ದಾರೆ. ಕ್ಷೇತ್ರಕ್ಕೆ ಹಲವು ಯೋಜನೆಗಳನ್ನ ತಂದಿರುವುದು. ಈಗಾಗಲೇ ಭಗವಂತ್ ಖೂಬಾ ಕ್ಷೇತ್ರಕ್ಕೆ ಹಲವು ಯೋಜನೆಗಳನ್ನ ತಂದಿದ್ದಾರೆ. ಪಾಸ್ಪೋರ್ಟ್ ಸೇವಾ ಕೇಂದ್ರ ಇರ್ಬೋದು, ಅದೇ ರೀತಿ ವಿಮಾನಯಾನ ಇರ್ಬೋದು, ರೈಲ್ವೆ ನಿಲುಗಡೆ ಇರ್ಬೋದು, ಹೀಗೆ ಬಹಳಷ್ಟು ಯೋಜನೆಗಳನ್ನ ಅವರು ಜಿಲ್ಲೆಗೆ ತಂದಿದ್ದಾರೆ. ಅದೇ ರೀತಿ ಸೌಮ್ಯ ಸ್ವಭಾವ, ಸರಳ ಜೀವನ, ಕ್ಲೀನ್ ಇಮೇಜ್. ಎಸ್, ಭಗವಂತ್ ಖೂಬಾಗೆ ಈ ಸ್ಥಳೀಯ ನಾಯಕರು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಕೇಂದ್ರದ ಮಟ್ಟದಲ್ಲಿ ಭಗವಂತ್ ಖೂಬಾ ಒಬ್ಬ ಕ್ಲೀನ್ ಇಮೇಜ್ ಇರುವಂತಹ ನಾಯಕ. ಭಗವಂತ್ ಖೂಬಾ ಯಾವುದೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿಲ್ಲ ಅನ್ನೋ ಒಂದು ಮಾತು ಕೇಂದ್ರದ ನಾಯಕರ ನಡುವೆ ಇದೆ. ಹಾಗಾಗಿ ಇವೆಲ್ಲವೂ ಭಗವಂತ್ ಖೂಬಾಗೆ ಪ್ಲಸ್ ಆಗುವಂತಹ ಸಾಧ್ಯತೆಗಳು ಇದಾವೆ. ಇದರ ಜೊತೆಗೇನೆ ಭಗವಂತ್ ಖೂಬಾಗೆ ಏನೆಲ್ಲ ಮೈನಸ್ ಆಗ್ಬೋದು, ಇದು ಕೂಡ ಯೋಚನೆ ಮಾಡ್ಬೇಕು. ಕೇವಲ ನಾವು ಒಬ್ಬರನ್ನ ಬೆಟ್ಟದ ಮೇಲೆ ಏರಿಸಿ ಇನ್ನೊಬ್ಬರನ್ನ ಕೆಳಗೆ ಇಳಿಸುವಂತಹ ಪ್ರಯತ್ನ ನಮ್ಮ ಮಾಧ್ಯಮ ಎಂದೂ ಕೂಡ ಮಾಡಿಲ್ಲ. ಭಗವಂತ್ ಖೂಬಾ ಅವರ ಮೈನಸ್ ಪಾಯಿಂಟ್ ಅನ್ನು ಕೂಡ ನಾವು ಹೇಳ್ತೀವಿ. ಮೊದಲನೇದು ಸ್ವಪಕ್ಷೀಯ ಶಾಸಕರೊಂದಿಗೆ ಬೀದಿ ಕಾಳಗ. ಆದ್ರೆ ಆರ್ ಅಶೋಕ್ ಬಂದು ಎಲ್ಲೋ ಒಂದು ಮಟ್ಟಿಗೆ ಈ ಒಂದು ಬೀದಿ ಕಾಳಗವನ್ನ ಸರಿಪಡಿಸಿದ್ದಾರೆ. ಆದ್ರೆ ತಮ್ಮ ಅಂತರಾಳದಲ್ಲಿರುವಂತಹ ಕೆಲವೊಂದು ಮಾತುಗಳನ್ನ ಶಾಸಕರು ಹೇಳಲಿಕ್ಕೆ ಆಗಲ್ಲ ಬಹಿರಂಗವಾಗಿ. ಆದ್ರೆ ಎಲ್ಲೋ ಒಂದ್ ಕಡೆ ಬೀದಿ ಕಾಳಗ ಇದೆ, ಅದು ಶಮನ ಮಾಡುವುದು ಬಿಜೆಪಿಗೆ ಬಿಟ್ಟ ವಿಷಯ.
ಇನ್ನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅತಿಯಾದ ಹಸ್ತಕ್ಷೇಪ. ಎಸ್, ಬಿಜೆಪಿ ಕಳೆದ ಬಾರಿ ಏನು ಸರ್ಕಾರ ಇದ್ದ ಸಮಯದಲ್ಲಿ ಇವರು ಅತಿಯಾದ ಹಸ್ತಕ್ಷೇಪಗಳನ್ನ ಮಾಡಿದ್ರು. ಪ್ರತಿಯೊಂದು ಕೆಲಸದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಬಿಜೆಪಿ ಕಾರ್ಯಕರ್ತರಿಗೆ ಯಾರು ಇವರ ಜೊತೆ ಇದ್ದಾರೋ ಅವರಿಗಷ್ಟೇ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ಮತ್ತು ಬಿಜೆಪಿಯ ಬೇರೆ ಒಂದು ಟೀಮ್ ಕೂಡ ಇವರು ಕೆಲಸವನ್ನು ಮಾಡ್ಕೊಂಡಿಲ್ಲ. ಇದು ಕೂಡ ಇವರಿಗೆ ಮೈನಸ್ ಆಗುವಂತಹ ಸಾಧ್ಯತೆ ಇದೆ ಚುನಾವಣೆಯಲ್ಲಿ. ಅದೇ ರೀತಿ ಕಾರ್ಯಕರ್ತರೊಂದಿಗೆ ಒರಟಾಗಿ ಮಾತನಾಡ್ತಾರೆ ಅನ್ನೋ ಒಂದು ಆರೋಪ ಕೂಡ ಭಗವಂತ್ ಖೂಬಾ ಅವರ ಮೇಲೆ ಇದೆ. ಭಗವಂತ್ ಖೂಬಾ ಕಾರ್ಯಕರ್ತರ ಜೊತೆ ಉತ್ತಮ ಸಂಬಂಧಗಳನ್ನ ಹೊಂದಿಲ್ಲ, ಒರಟಾಗಿ ಮಾತನಾಡ್ತಾರೆ ಅನ್ನೋ ಒಂದು ಆರೋಪ ಭಗವಂತ್ ಖೂಬಾ ಅವರ ಮೇಲಿದೆ. ಅದನ್ನ ಭಗವಂತ್ ಖೂಬಾ ಅವರು ಇವಾಗಾದ್ರೂ ಸರಿಪಡಿಸ್ಕೊಳ್ಬೇಕು. ಇನ್ನೂ ಕಾಲ ಮಿಂಚಿಲ್ಲ, ಮಿಂಚು ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತ ಆಮೇಲೆ ಭಗವಂತ್ ಖೂಬಾ ಯೋಚನೆ ಮಾಡಿದ್ರೆ ಬಾರದು. ಇವಾಗ್ಲೇ ಕಾರ್ಯಕರ್ತರ ಜೊತೆ ಉತ್ತಮ ಸಂಪರ್ಕವನ್ನ ಬೆಳೆಸ್ಕೊಳ್ಬೇಕು. ಯಾಕಂದ್ರೆ ಇನ್ನು 1.5 ತಿಂಗಳು ಭಗವಂತ್ ಖೂಬಾಗೆ ಅವಕಾಶವಿದೆ. ಶಾಸಕರಾದ ಪ್ರಭು ಚವ್ಹಾಣ್, ಸಲ್ಗಾರ್, ಹಲವು ಮುಖಂಡರ ಪಡೆ, ಏನೋ ಒಂದ್ ಕಡೆ ಪಕ್ಷ ಅಂದ್ಮೇಲೆ ಗೊಂದಲ ಇರುತ್ತೆ. ಶರಣು ಸಲಗರ್ ಮಾಧ್ಯಮದ ಮುಂದೆ ಬಂದು ಹೇಳಿದ್ರು, ಅಣ್ಣ ತಮ್ಮಂದಿರ ಜಗಳ ಹೇಗೋ ನಮ್ ಜಗಳ ಕೂಡ ಹಾಗೆ ಅಂತ. ಆದ್ರೆ ಭಗವಂತ್ ಖೂಬಾ ಸಂಪೂರ್ಣವಾಗಿ ಪ್ರೆಸ್ ಮೀಟ್ ಮಾಡ್ಲಿಲ್ಲ. ಆ ಗೊಂದಲಗಳಿಗೆ ಅವರು ಒಂದು ತೆರೆಯನ್ನ ಎಳೆದಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನೆಗೆಟಿವಿಟಿ ಇದೆ ಶಾಸಕರ ಜೊತೆ ಭಗವಂತ್ ಖೂಬಾಗೆ. ಇದು ಭಗವಂತ್ ಖೂಬಾಗೆ ಮೈನಸ್ ಆಗುವಂತಹ ವಿಷಯಗಳು. ಇನ್ನೊಂದ್ ಕಡೆ ಕಾಂಗ್ರೆಸ್ನ ವಿಷಯ ಕೂಡ ಹೋಗೋಣ. ಕಾಂಗ್ರೆಸ್ನಲ್ಲಿ ಏನ್ ಪ್ಲಸ್ ಇದೆ, ಕಾಂಗ್ರೆಸ್ನಲ್ಲಿ ಏನ್ ಮೈನಸ್ ಇದೆ, ಇದು ಕೂಡ ಚರ್ಚೆ ಮಾಡಬೇಕು. ಕೇವಲ ಬಿಜೆಪಿ ಪಕ್ಷದೊಂದು ಹೇಳಿದ್ರೆ ಸಾಲದು, ಕಾಂಗ್ರೆಸ್ನಲ್ಲಿಯೂ ಏನಿದೆ. ಕಾಂಗ್ರೆಸ್ನಲ್ಲಿ ಪ್ಲಸ್ ಪಾಯಿಂಟ್ ಗಳ ವಿಚಾರವನ್ನ ಮಾಡೋಣ. ಮೊದಲಿಗೆ ಏನು ಪ್ಲಸ್ ಪಾಯಿಂಟ್ ಏನು? ಗ್ಯಾರಂಟಿ ಯೋಜನೆಗಳು. ಕರ್ನಾಟಕ ಸರ್ಕಾರ ಅನೇಕ ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯದಲ್ಲಿರುವಂತಹ ಮಹಿಳೆಯರಿಗೆ, ಮಕ್ಕಳಿಗೆ, ಅನೇಕ ಪೋಷಕರಿಗೆ, ಎಲ್ಲಾ ಸಮುದಾಯದವರಿಗೆ ಒಳ್ಳೆ ಒಳ್ಳೆಯ ಯೋಜನೆಗಳನ್ನ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ. ಇದು ಬೀದರ್ನಲ್ಲಿ ಸಾಗರ್ ಖಂಡ್ರೆಗೆ ಬಹಳಷ್ಟು ಪ್ಲಸ್ ಆಗುವಂತಹ ಸಾಧ್ಯತೆ ಇದು. ಇನ್ನು ಎರಡನೇ ವಿಚಾರ, ಬಿಜೆಪಿಯಲ್ಲಿನ ಭಿನ್ನಮತದ ನೇರ ಲಾಭ. ಎಸ್, ಪ್ರಭು ಚವ್ಹಾಣ್, ಶಾಸಕ ಶರಣು ಸಲಗರ್, ಶೈಲೇಂದ್ರ ಬೆಲ್ದಾಳೆ ಇವರೆಲ್ಲ ಆರ್ ಅಶೋಕ್ ಅವರ ಮುಂದೆ ಹಾ ಮಾಡ್ತೀವಿ ಅನ್ನೋ ಒಂದು ಲೆಕ್ಕದಲ್ಲಿ ಮಾತಾಡ್ತಾರೆ. ಹಿಂದೆ ಎಲ್ಲೋ ಒಂದ್ ಕಡೆ ಅಷ್ಟು ಏನು 100% ಎಫರ್ಟ್ ಅನ್ನ ಅವ್ರು ಹಾಕಲ್ಲ. ಇದು ಸಾಗರ್ ಖಂಡ್ರೆಗೆ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಮೂರನೇದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಪರಿಣಾಮ. ಎಸ್, ದಲಿತ ಸಮುದಾಯದ ಮತಗಳ ಕ್ರೋಢೀಕರಣಕ್ಕಾಗಿ ಏನು ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಸಭೆಯನ್ನು ಕೂಡ ಮಾಡಲಾಗಿತ್ತು. 371J ದಶಮಾನೋತ್ಸವ ಅನ್ನೋ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಲಾಗಿತ್ತು. ಹಾಗಾಗಿ ಆ ಕಾರ್ಯಕ್ರಮದಿಂದ ದಲಿತ ಸಮುದಾಯದ ಮತಗಳ ಕ್ರೋಢೀಕರಣ ಆಗಿದೆ ಅಂತ ಹೇಳ್ಬೋದು. ಅದು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಗ್ಬೋದು. ಇನ್ನು ಭಗವಂತ್ ಖೂಬಾ ಅವರಿಗೆ ಏನು ಆಡಳಿತ ವಿರೋಧಿ ಅಲೆ ಇದೆ, ಇದು ಕೂಡ ಆಡಳಿತ ವಿರೋಧಿ ಅಲೆಯಲ್ಲಿ ಕಾಂಗ್ರೆಸ್ನವರಿಗೆ ಈಸಿ ಆಗ್ಬೋದು. ಭಗವಂತ್ ಖೂಬಾ ಏನ್ ಕೆಲಸ ಮಾಡಿದ್ದಾರೆ ಅಂತ ಸಾಗರ್ ಖಂಡ್ರೆ ಕ್ವಶನ್ ಮಾಡ್ಕೊಂತ ಹೋದ್ರು ಕೂಡ ಗೆಲ್ಲಲಿಕ್ಕೆ ಈಸಿ ಆಗ್ಬೋದು. ಇದು ಕಾಂಗ್ರೆಸ್ನ ಪ್ಲಸ್ ಪಾಯಿಂಟ್ಗಳು. ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಮೈನಸ್ ಇಲ್ವಾ ಸರ್ ಅಂತ ಅನೇಕರಿಗೆ ಡೌಟ್ ಬರುತ್ತೆ. ಕಾಂಗ್ರೆಸ್ನಲ್ಲಿ ಕೂಡ ಮೈನಸ್ ಇದೆ. ಹಾಗಾದ್ರೆ ಒಂದೊಂದಾಗಿ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ಮೋದಿ ಹವದ ಮುಂದೆ ಲೆಕ್ಕಾಚಾರ ಉಲ್ಟಾ. ಎಸ್, ಮೋದಿ ಹವದ ಮುಂದೆ ಲೆಕ್ಕಾಚಾರ ಉಲ್ಟಾ ಹೊಡಿಬಹುದು. ಕಳೆದ 2 ಚುನಾವಣೆಯಲ್ಲಿ ಹೊಡೆದಿದೆ, ಇವಾಗ ಕೂಡ ಕಾಂಗ್ರೆಸ್ಗೆ ಇದು ಮೈನಸ್ ಆಗ್ಬೋದು. ಇನ್ನೊಂದು, ಹಿಂದುತ್ವದ ಅಲೆ, ಎಸ್, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿಯೂ ಕೂಡ ಇವಾಗ ಹಿಂದುತ್ವದ ಅಲೆ ರಾರಾಜಿಸುತ್ತಿದೆ. ಇದು ಕೂಡ ಇವರಿಗೆ ಮೈನಸ್ ಆಗುವಂತಹ ಸಾಧ್ಯತೆ ಇದೆ. ಲಿಂಗಾಯತ್, ಮರಾಠ, ಲಂಬಾಣಿ ಮತಗಳ ಸೆಳೆತ ತುಂಬಾ ಕಷ್ಟ ಆಗುತ್ತೆ ಕಾಂಗ್ರೆಸ್ಗೆ. ಯಾಕಂದ್ರೆ ಬಿಜೆಪಿ ಕಡೆ ಬಹಳಷ್ಟು ಜನರು ವಾಲಿದ್ದಾರೆ. ಬೀದರ್ನಲ್ಲಿಯೇ 4 ಜನ ಬಿಜೆಪಿಯ ಶಾಸಕರಿದ್ದಾರೆ. ಅದೇ ಆಳಂದ್ ಚಿಂಚೋಳಿಯನ್ನು ಹೊರತುಪಡಿಸಿದ್ರು ಕೂಡ 4 ಜನ ಇದ್ದಾರೆ. ಹಾಗಾಗಿ ಅಲ್ಲಿಯೂ ಕೂಡ ಕಷ್ಟ ಆಗಬಹುದು. ಯಾಕಂದ್ರೆ ಲಿಂಗಾಯತ್, ಮರಾಠ ಮತ್ತು ಲಂಬಾಣಿ ಓಟ್ಗಳು ಸೆಳೀಲಿಕ್ಕೆ ಅಷ್ಟೊಂದು ಸುಲಭವಾಗಿ ಬರಲ್ಲ. ಯಾಕಂದ್ರೆ ಅಲ್ಲಿ ಉಮೇಶ್ ಜಾಧವ್ ಕಲಬುರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ, ಇಲ್ಲಿ ಪ್ರಭು ಚವ್ಹಾಣ್ ಶಾಸಕರಾಗಿದ್ದಾರೆ ನಮ್ಮಣಿ ಸಮಾಜದವರು, ಇಲ್ಲಿ ಅವಿನಾಶ್ ಜಾಧವ್ ಕೂಡ ನಮ್ಮಣಿ ಸಮಾಜದವರು. ಹಾಗಾಗಿ ಬಿಜೆಪಿ ಕಡೆ ನಮ್ಮಣಿ ಸಮುದಾಯದ ಮತಗಳು ಹೆಚ್ಚಿಗೆ ಹೋಗುವಂತ ಸಾಧ್ಯತೆಗಳಿದೆ. ಅದೇ ರೀತಿ ಲಿಂಗಾಯತ್ ನಾಯಕರು ಕೂಡ ಬಹುತೇಕರು ಈ ಬಾರಿ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ, ಮರಾಠರು ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡುವಂತ ವಾತಾವರಣ ಕಾಣಿಸ್ತಾ ಇದೆ. ಹಾಗಾಗಿ ಇದು ಕಾಂಗ್ರೆಸ್ಗೆ ಮೈನಸ್ ಆಗುವಂತ ಸಾಧ್ಯತೆ ಇದೆ. ಇನ್ನು ಅಭಿವೃದ್ಧಿ ಕಾರ್ಯಗಳಲ್ಲಿ ಬಿಜೆಪಿ ಮೇಲುಗೈಯನ್ನ ಸಾಧಿಸಿದೆ, ಆದ್ರೆ ಕಾಂಗ್ರೆಸ್ ಸ್ವಲ್ಪ ಹಿನ್ನಡೆಯನ್ನ ಅನುಭವಿಸುತ್ತಿದೆ. ಇದು ಬೀದರ್ನಲ್ಲಿ ಸಾಗರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ, ಇಲ್ಲ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಂತ ನೀವು ಏನಾದ್ರೂ ತಿಳ್ಕೊಳ್ಳಿ. ಈ ಪಕ್ಷಕ್ಕೆ ಇಷ್ಟು ಪಾಯಿಂಟ್ಸ್ ಗಳು ಮೈನಸ್ ಆದ್ರೆ ಈ ಪಕ್ಷಕ್ಕೆ ಎಷ್ಟು ಪಾಯಿಂಟ್ಸ್ ಗಳು ಪ್ಲಸ್ ಆಗಿವೆ. ಹಾಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಪ್ಲಸ್ ಮೈನಸ್ ವಿಚಾರವನ್ನ ನಿಮ್ಮ ಮುಂದಿಡುವಂತಹ ಒಂದು ವಿನೂತನ ಪ್ರಯತ್ನವನ್ನ ಮಾಡಿದ್ದೇನೆ. ಈ ಒಂದು ಎಪಿಸೋಡ್ ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೀತಿಯ ಲೇಟೆಸ್ಟ್ ಎಪಿಸೋಡ್ಸ್ ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.